ಸ್ಥಳೀಯ ಮಾರ್ಕೆಟು ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ T S ಎಸ್ಸಿನ ರೇಟುಗಳು. ರಾಶಿ ಅಡಿಕೆ ಐವತ್ನಾಲ್ಕು ಸಾವಿರದ ನೂರ ಎಂಟರಿಂದ ಐವತ್ತೆಂಟು ಸಾವಿರದ ಒಂಬತ್ತು, ಸರಾಸರಿ ಐವತ್ತೈದು ಸಾವಿರದ ಮುನ್ನೂರ ಐವತ್ತು. ಬೆಟ್ಟೆ ಅಡಿಕೆ ನಲವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತೈದು ಸಾವಿರದ ಎರಡು ನೂರ ಹದಿನೆಂಟು, ಸರಾಸರಿ ಐವತ್ತು ಸಾವಿರದ ನಾಲ್ಕು. ಕೊಳೆ ಅಡಿಕೆ ಇಪ್ಪತ್ತೈದು ಸಾವಿರದ ಹನ್ನ ನೂರ ಹನ್ನೊಂದರಿಂದ ಮೂವತ್ತೆಂಟು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು, ಸರಾಸರಿ ಮೂವತ್ತು ಸಾವಿರದ ಆರುನೂರ ಇಪ್ಪತ್ತು. ಕೆತ್ತುಬೆಟ್ಟೆ ಇಪ್ಪತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಐದುನೂರ ನಲವತ್ತೊಂಬತ್ತು. ಚಾಲಿ ಅಡಿಕೆ ನಲವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ಆರುನೂರ ಅರವತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಒಂಬೈನೂರ ಐವತ್ತು. ಹಳೆ ಚಾಲಿ ನಲವತ್ತ್ಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಎಂಟುನೂರ ಅರವತ್ತೆಂಟು, ಸರಾಸರಿ ಐವತ್ತು ಸಾವಿರದ ಐದುನೂರ ಹನ್ನೆರಡು. ಬಿಳೆಗೋಟು ಇಪ್ಪತ್ತಾರು ಸಾವಿರದ ಏಳ್ನೂರರಿಂದ ನಲವತ್ತ್ನಾಲ್ಕು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಎರಡು ನೂರ ತೊಂಬತ್ತೆಂಟು. ಚಾಲಿ ಕೆಂಪು ಇಪ್ಪತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ನಲವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ಐದುನೂರ ಅರವತ್ತೆಂಟು. ಕೋಕಾ ಅಡಿಕೆ ಹನ್ನೆರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೇಳು ಸಾವಿರದ ಎಂಟುನೂರ ಅರವತ್ತೇಳು. ಕಾಳುಮೆಣಸು ಸಿರ್ಸಿ ಟಿ ಎಸ್ ಎಸ್ಸಲ್ಲಿ ಅರವತ್ತೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಎಪ್ಪತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಅರವತ್ತೊಂಬತ್ತು ಸಾವಿರದ ಅರವತ್ತು ಆರುನೂರ ಎಂಬತ್ತು. ಇನ್ನು ಬೋಳ್ಕಾಳು ಬಿಳೆ ವೈಟ್ ಪೆಪ್ಪರ್ ತೊಂಬತ್ತೊಂದು ಸಾವಿರದ ತೊಂಬತ್ತೊಂಬತ್ತರಿಂದ ತೊಂಬತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ತೊಂಬತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು. ಇನ್ನು ಟಿ ಎಮ್ ಎಸ್ ಸಿರ್ಸಿಯಲ್ಲಿ ರಾಶಿ ಅಡಿಕೆ ಐವತ್ತು ಸಾವಿರದ ನೂರ ಮೂವತ್ತೊಂದರಿಂದ ಐವತ್ತೇಳು ಸಾವಿರದ ಒಂದು, ಸರಾಸರಿ ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತ್ಮೂರು. ಬೆಟ್ಟೆ ಅಡಿಕೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರ ಹತ್ತೊಂಬತ್ತರಿಂದ ಐವತ್ತೆರಡು ಸಾವಿರದ ಆರುನೂರ ಇಪ್ಪತ್ತು, ಸರಾಸರಿ ನಲವತ್ತೈದು ಸಾವಿರದ ಆರುನೂರ ಎಂಬತ್ತಾರು. ಚಾಲಿ ಅಡಿಕೆ ನಲವತ್ತೈದು ಸಾವಿರದ ನಾಲ್ಕುನೂರರಿಂದ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ನಾಲ್ಕುನೂರ ಏಳು. ಕೆತ್ತುಬೆಟ್ಟೆ ಹದಿನೆಂಟು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಮೂವತ್ತ್ಮೂರು. ಬಿಳೆಗೋಟು ಇಪ್ಪತ್ತೆಂಟು ಸಾವಿರದ ಎರಡುನೂರ ಹತ್ತೊಂಬತ್ತರಿಂದ ನಲವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು, ಸರಾಸರಿ ಮೂವತ್ತಾರು ಸಾವಿರದ ನೂರ ಅರವತ್ತೆರಡು. ಚಾಲಿ ಕೆಂಪು ಮೂವತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ನಲವತ್ತ್ನಾಲ್ಕು ಸಾವಿರದ ನೂರ ಮೂವತ್ತೊಂದು, ಸರಾಸರಿ ಮೂವತ್ತಾರು ಸಾವಿರದ ಎಂಟುನೂರ ತೊಂಬತ್ತೆರಡು. ಇನ್ನು ಹಳೆ ಚಾಲಿ ಐವತ್ತು ಸಾವಿರದ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತೊಂದು ಸಾವಿರದ ಆರು.
T S S ಯಲ್ಲಾಪುರದಲ್ಲಿ ರಾಶಿ ಅಡಿಕೆ ಐವತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಐವತ್ತೊಂಬತ್ತು ಸಾವಿರದ ಎರಡುನೂರ ಅರವತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಬೆಟ್ಟೆ ಅಡಿಕೆ ನಲವತ್ತೊಂದು ಸಾವಿರದಿಂದ ಐವತ್ತು ಸಾವಿರದ ಎರಡುನೂರ ಎರಡು, ಸರಾಸರಿ ನಲವತ್ತಾರು ಸಾವಿರದ ಮೂರುನೂರು. ಚಾಲಿ ಅಡಿಕೆ ನಲವತ್ತು ಸಾವಿರದ ಆರುನೂರ ಒಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ಅರವತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ತೊಂಬತ್ತೊಂಬತ್ತು. ಹಳೆ ಚಾಲಿ ನಲವತ್ತೆಂಟು ಸಾವಿರದ ಹತ್ತೊಂಬತ್ತರಿಂದ ಐವತ್ತು ಸಾವಿರದ ಐದುನೂರ ಒಂಬತ್ತು, ಸರಾಸರಿ ನಲವತ್ತೊಂಬತ್ತು ಸಾವಿರದ ಎರಡು ನೂರ ಅರವತ್ತ್ನಾಲ್ಕು. ಬಿಳೆಗೋಟು ಮೂವತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ಐದುನೂರ ಹತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ಎರಡು ನೂರ ಒಂಬತ್ತು. ಕಾಳುಮೆಣಸು T M S T T S S ಯಲ್ಲಾಪುರದಲ್ಲಿ ಅರವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೈದರಿಂದ ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು, ಸರಾಸರಿ ಅರವತ್ತೇಳು ಸಾವಿರದ ಮೂರುನೂರ ಒಂದು. ಇನ್ನು T S S ಸಿದ್ದಾಪುರದಲ್ಲಿ ರಾಶಿ ಅಡಿಕೆ ನಲವತ್ತೇಳು ಸಾವಿರದ ತೊಂಬತ್ತೊಂಬತ್ತರಿಂದ ಐವತ್ತೈದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ನೂರ ನಲವತ್ತೈದು. ಚಾಲಿ ಅಡಿಕೆ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಎಂಟರಿಂದ ನಲವತ್ತೇಳು ಸಾವಿರದ ಒಂಬೈನೂರ ಒಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ನಾಲ್ಕುನೂರ ಐವತ್ತೆಂಟು. ಇನ್ನು ಹಸಿ ಅಡಿಕೆ ಬೆಲೆ ಸಿರ್ಸಿ ಟಿ ಎಸ್ ಎಸ್ ಅಲ್ಲಿ ಹೀಗಿದೆ. ಗೋಟಡಿಕೆ ಎಂಟು ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಎಂಟು ಸಾವಿರದ ಎಂಟುನೂರ ಅರವತ್ತೊಂಬತ್ತು. ತೆರಿ ಅಡಿಕೆ ಗೋಟು ಎಪ್ ಏಳು ಸಾವಿರದ ಐದುನೂರ ನಲವತ್ತೊಂದರಿಂದ ಒಂಬತ್ತು ಸಾವಿರದ ಏಳ್ನೂರ ಹನ್ನೊಂದು. ಹಸಿರು ಅಡಿಕೆ ಆರು ಸಾವಿರದ ಐದುನೂರ ಇಪ್ಪತ್ತೊಂದರಿಂದ ಆರು ಸಾವಿರದ ಐದುನೂರ ಐವತ್ತೊಂದು. ತೆರಿ ಅಡಿಕೆ ಹಸಿರು ಆರು ಸಾವಿರದ ಆರುನೂರ ಎಪ್ಪತ್ತೈದರಿಂದ ಆರು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು. ಸಿಪ್ಪೆ ಅಡಿಕೆ ಹನ್ನೆರಡು ಸಾವಿರದ ನೂರ ಹನ್ನೊಂದರಿಂದ ಇಪ್ಪತ್ತೊಂದು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಹಸಿ ಕಾಳು ಮೆಣಸು ಇಪ್ಪತ್ತು ಸಾವಿರದ ಒಂಬೈನೂರ ಒಂದರಿಂದ ಇಪ್ಪತ್ತೆರಡು ಸಾವಿರದ ಎರಡು ನೂರ ಇಪ್ಪತ್ತೊಂಬತ್ತರವರೆಗೆ. ಇನ್ನು ಟಿ ಎಮ್ ಎಸ್ ಅಲ್ಲಿ ಹಸಿ ಅಡಿಕೆ ದರ, ಹಸಿ ಅಡಿಕೆ ಕೊನೆ ಆರು ಸಾವಿರದ ಮುನ್ನೂರ ಹದಿನೈದರಿಂದ ಏಳು ಸಾವಿರದ ಮೂವತ್ತೈದು. ಹಸಿ ಅಡಿಕೆ ತೆರಿ ಅಡಿಕೆ ಆರು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಏಳು ಸಾವಿರದ ನಾಲ್ಕುನೂರ ಒಂದು. ಗೋಟಡಿಕೆ ಕೊನೆ ಏಳು ಸಾವಿರದ ಎಂಬತ್ತೊಂದರಿಂದ ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೆರಡು. ಗೋಟಡಿಕೆ ತೆರಿ ಅಡಿಕೆ ಒಂಬತ್ತು ಸಾವಿರದ ಆರುನೂರ ಎಂಬತ್ತೊಂದರಿಂದ ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತು. ಸಿಪ್ಪೆ ಚಾಲಿ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಸಾವಿರದ ನೂರ ಐವತ್ತೊಂಬತ್ತರವರೆಗೆ. ಇನ್ನು ಬಾಳೆಕಾಯಿ ದರ ಸಿರ್ಸಿ ಟಿ ಎಸ್ ಎಸ್ ಅಲ್ಲಿ ಹೀಗಿದೆ. ಮಿಟ್ಲು ಬಾಳೆ ಒಂದು ಸಾವಿರದ ಎರಡು ನೂರ ಅರವತ್ತು ರೂಪಾಯಿಯಿಂದ ಐದು ಸಾವಿರದ ನೂರ ಅರವತ್ತೊಂಬತ್ತು ರೂಪಾಯಿ ಕ್ವಿಂಟಲಿಗೆ. ಕರಿಬಾಳೆ ಒಂದು ಸಾವಿರದ ಹದಿನೆಂಟು ರೂಪಾಯಿಯಿಂದ ಮೂರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಪ್ರತಿ ಕ್ವಿಂಟ ಕ್ವಿಂಟಲಿಗೆ ಟಿ ಎಸ್ ಎಸ್ ಸಿರ್ಸಿಯಲ್ಲಿ ಇದೆ. ಸ್ಥಳೀಯ ಮಾರ್ಕೆಟು ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ಅಡಿಕೆ ಮಾರುಕಟ್ಟೆ ದರವನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.